ನಮಸ್ತೆ friends, welcome back to my channel Staircase To Spices. ಇವತ್ತು ನಾನು ಡ್ಯಾಂಡ್ರಫ್ಗೆ ಒಂದು ಹೋಮ್ ರೆಮಿಡಿ ಮಾಡಿ ತೋರಿಸ್ತಾ ಇದ್ದೇನೆ. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಮೊಸರು ಮತ್ತು ನೀಮ್ ಪೌಡರ್. ಈ ಎರಡೇ ಎರಡು ಇಂಗ್ರೀಡಿಯೆಂಟನ್ನು ಉಪಯೋಗಿಸಿ ನಾವೀಗ ಡ್ಯಾಂಡ್ರಫ್ಗೆ ಒಂದು ಹೋಮ್ ರೆಮಿಡಿಯನ್ನು ಮಾಡೋಣ. ನಾನಿಲ್ಲಿ ಮೊದಲೇ ಕಹಿಬೇವಿನ ಎಲೆಯನ್ನು ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು 2 ಸ್ಪೂನ್ ಪೌಡರನ್ನು ತಗೊಳ್ತಾ ಇದ್ದೇನೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನು ಹಾಕಿ ನಾವು ಚೆನ್ನಾಗಿ ಕಲಸಬೇಕು. ಇಲ್ಲಿ ಒಂದು ನಾನು 3 ಸ್ಪೂನ್ ಮೊಸರನ್ನು ಟೋಟಲಿ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ನಂತರ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಮಿಕ್ಸ್ ಮಾಡಿದ ಮಿಶ್ರಣವನ್ನು ನಾವೀಗ ಕೂದಲಿನ ಬುಡಕ್ಕೆ ಮತ್ತು ನೆತ್ತಿಯ ಭಾಗಕ್ಕೆ ಹಚ್ಚಿಕೊಳ್ಬೇಕು. ಹಚ್ಚಿಕೊಂಡು ನಾವೊಂದು 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಬೇಕು. ನಂತರ ಹಾಫ್ ಆ್ಯನ್ ಅವರ್ ಹಾಗೆಯೇ ಬಿಟ್ಟು ಬಿಟ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ನಾವು ಕೂದಲನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡುವಾಗ ಯಾವುದಾದ್ರೂ ಹರ್ಬಲ್ ಮೈಲ್ಡ್ ಶ್ಯಾಂಪನ್ನು ನಾವು ಉಪಯೋಗಿಸ್ಬೋದು. ಇದನ್ನು ನಾವು ವೀಕ್ಲಿ ಒಂದ್ಸಲ ಉಪಯೋಗಿಸಿದರೆ ಸಾಕು. ಈ ಕಹಿಬೇವಿನ ಪೌಡರ್ನಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಇರೋದರಿಂದ Dandruff ಮತ್ತು ಇಚ್ಚಿಂಗನ್ನು ಇದು ಕಡಿಮೆ ಮಾಡ್ತದೆ. ಅದೇ ರೀತಿ ನಾವು ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಇಂಪ್ರೂವ್ ಆಗ್ತದೆ. ಅಲ್ಲದೆ ಇದು ಕೂದಲನ್ನು ಸ್ಟ್ರಾಂಗ್ ಮಾಡ್ತದೆ. ಈ ಸಿಂಪಲ್ ರೆಮಿಡಿ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye, take care.